Bharat ಮತ್ತು ರಷ್ಯಾ ಸಂಬಂಧ ಮೊದಲಿನಿಂದಲೂ ಹಾಲು ಜೇನಿದ್ದಂತಿದೆ. ಅಣ್ಣ ತಮ್ಮಂದಿರ ರೀತಿ ಭಾರತ ಹಾಗೂ ರಷ್ಯಾ ಒಂದಾಗಿದೆ. ಈಗ ರಷ್ಯಾ ಅಧ್ಯಕ್ಷ vladimir putin ಅವರು ಪ್ರಧಾನಿ ಮೋದಿಯವರನ್ನೇ ನಂಬಿಕೊಂಡಿದ್ದಾರೆ. ಮೋದಿ ಮೇಲೆ ಭಾರ ಹಾಕಿ ನೀವೇ ನನ್ನ ಕಾಪಾಡಬೇಕು ಅಂತ ಕೇಳ್ಕೊತಿದ್ದಾರೆ. ಮೋದಿ ಅವರು ಇದಕ್ಕೆ ಏನು ರಿಯಾಕ್ಷನ್ ಕೊಟ್ಟರು? ಭಾರತ ರಷ್ಯಾ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗೋ ಬಗ್ಗೆ ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಕಾಲದಿಂದಲೂ ಭಾರತ ಮತ್ತು ರಷ್ಯಾ ಸಂಬಂಧ ಉತ್ತಮವಾಗೇ ಇದೆ. ಇಂದಿಗೂ ಪರಮಾಪ್ತ ದೇಶಗಳ ಸಾಲಿನಲ್ಲಿ ಮೊದಲು ನಿಲ್ಲೋದೇ ರಷ್ಯಾ. ಈ ಹಿಂದೆ ಭಾರತಕ್ಕೆ ಕಷ್ಟ ಬಂದಾಗಲೆಲ್ಲ ಮೊದಲು ಸಹಾಯಕ್ಕೆ ಬರ್ತಿದ್ದೇ ರಷ್ಯಾ ದೇಶ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನ ನಡುವೆ ಭೀಕರ ಯುದ್ಧ ನಡೀತು. ಅಂಥ ಟೈಮಲ್ಲಿ ಅಮೆರಿಕ ಹಾಗೂ ಚೀನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ರು. ಆದರೆ ಭಾರತದ ಬೆನ್ನಿಗೆ ನಿಂತಿದ್ದು ಇದೇ ರಷ್ಯಾ ದೇಶ. ಇಂಥ ರಷ್ಯಾ ಈಗ ಸಂಕಷ್ಟಕ್ಕೆ ಸಿಗಾಕೊಂಡಿದೆ. ಈಗ ಭಾರತವೇ ನಮ್ಮ ಪ್ರಾಬ್ಲಮ್ ಹೋಗ್ಲಾಡಿಸ್ಬೇಕು ಅಂತ ಬೇಡಿಕೊಳ್ತಿದೆ. ukraine ಹಾಗೂ ರಷ್ಯಾ ನಡುವೆ ಎರಡೂವರೆ ವರ್ಷದಿಂದ ಯುದ್ಧ ನಡೀತಾನೇ ಇದೆ. ಈ ಟೈಮಲ್ಲಿ ಅಮೆರಿಕ ಸೇರಿ ಇಡೀ ಯುರೋಪ್ ದೇಶಗಳು ರಷ್ಯಾಕ್ಕೆ ಆರ್ಥಿಕ ದಿಗ್ಬಂಧನ ಹಾಕಿದ್ರು. ಆದರೆ ಭಾರತ ಮಾತ್ರ ತನ್ನ ಹಳೆ ಗೆಳೆಯನ ಕೈ ಬಿಟ್ಟಿರಲಿಲ್ಲ. ರಷ್ಯಾದಿಂದಲೇ ಪೆಟ್ರೋಲಿಯಂ ವಸ್ತುಗಳನ್ನು ಆಮದು ಮಾಡಿಕೊಂಡಿತ್ತು. ತಮ್ಮ ದೇಶದ ವಸ್ತುಗಳನ್ನು ಕೂಡ ರಫ್ತು ಮಾಡಿತ್ತು. ಜೊತೆಗೆ ಶಾಂತಿಯಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಅಂತ ರಷ್ಯಾ ಹಾಗೂ ukraine ಎರಡೂ ದೇಶಕ್ಕೆ ಸಲಹೆ ನೀಡಿತ್ತು. ukraine ಅಧ್ಯಕ್ಷ ಜೆಲೆನ್ಸ್ಕಿ ಅವರು ಭಾರತವೇ ನಮ್ಮ ನೆರವಿಗೆ ಬರಬೇಕು, ನಮ್ಮ ಹಾಗೂ ರಷ್ಯಾ ನಡುವೆ ಸಂಧಾನ ಮಾಡಬೇಕು ಅಂತ ಸುಮಾರು ಸರಿ ಕೇಳ್ಕೊಂಡಿದ್ರು. ಎರಡು ತಿಂಗಳ ಹಿಂದೆ ಪ್ರಧಾನಿ ಮೋದಿ ರಷ್ಯಾಕ್ಕೂ ಹೋಗಿ ಪುಟಿನ್ ಅವ್ರ ಜೊತೆ ಮಾತನಾಡಿ ಬಂದಿದ್ರು. ಅದರಂತೆ ಕಳೆದ ಹದಿನೈದು ದಿನದ ಹಿಂದೆ Narendra modi ಅವರು ukraine ಗೂ ಹೋಗಿ ಅಲ್ಲಿನ ಅಧ್ಯಕ್ಷ ಜೆಲೆನ್ಸ್ಕಿ ಅವ್ರ ಜೊತೆ ಮಾತಾಡಿ ಬಂದಿದ್ರು. ಅಲ್ಲಿ ಮೋದಿ ಹೋಗಿ ಬಂದ್ಮೇಲೆ ಇದೀಗ ಯುದ್ಧ ರಂಗದ ಚಿತ್ರಣವೇ ಬದಲಾಗಿ ಹೋಗಿದೆ. ರಷ್ಯಾ ಹಾಗೂ ukraine ದೇಶಗಳ ಯುದ್ಧದಲ್ಲಿ ಈಗ ಭಾರತ ಶಾಂತಿದೂತನಾಗ್ತಿದೆ. ಪ್ರಧಾನಿ Narendra modi ಅವರೇ ಈಗ ಶಾಂತಿ ಮಾತುಕತೆಗೆ ಮುಂದಾಗಬೇಕು ಅಂತ ಹೇಳಿಕೆ ನೀಡಿದ್ದಾರೆ. ಇಷ್ಟು ದಿನ ukraine ಹಾಗೂ ರಷ್ಯಾ ಶಾಂತಿ ಮಾತುಕತೆಗೆ ಒಪ್ಪಿರಲಿಲ್ಲ. ಈಗ ಮೋದಿ ಎರಡೂ ದೇಶಗಳಿಗೆ ಭೇಟಿ ನೀಡಿ ಮನವೊಲಿಸಿ ಬಂದಿದ್ದಾರೆ. ಹೀಗಾಗಿ ನಾವು ukraine ಜೊತೆ ಶಾಂತಿ ಮಾತುಕತೆಗೆ ಸಿದ್ಧ ಅಂತ ಮೊದಲ ಬಾರಿ ರಷ್ಯಾ ಹೇಳ್ತಾ ಇದೆ. ಕಳೆದ ಎರಡೂವರೆ ವರ್ಷದಿಂದಲೂ ಶಾಂತಿ ಸಂಧಾನ ಮಾತನಾಡದ ರಷ್ಯಾ ಈಗ ಪ್ರಧಾನಿ ಮೋದಿ ಎರಡೂ ದೇಶಗಳ ಭೇಟಿ ಬಳಿಕ ಮನಸ್ಸನ್ನ ಬದಲಿಸಿದೆ. ಎರಡೂ ದೇಶಗಳ ನಡುವೆ ಭಾರತವೇ ಬಂದು ಸಂಧಾನ ಮಾಡಬೇಕು, ಮೋದಿ ಹೇಳಿದ್ದನ್ನ ನಾವು ಒಪ್ಪಿಕೊಳ್ತೇವೆ ಅಂತ ರಷ್ಯಾ ಅಧ್ಯಕ್ಷ ಪುಟಿನ್ ಹೇಳ್ತಿದ್ದಾರೆ. ಕಳೆದ ವಾರ ಅಷ್ಟೇ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮೋದಿಗೆ ಫೋನ್ ಮಾಡಿದ್ರು. ಬಾಂಗ್ಲಾದೇಶದಲ್ಲಿ ಏನು ರಾಜಕೀಯ ಬಿಕ್ಕಟ್ಟಿದೆ ಅದನ್ನ ನೀವೇ ಬಗೆಹರಿಸಬೇಕು ಅನ್ನೋದನ್ನ ಕೇಳ್ಕೊಂಡಿದ್ರು. ಈಗ ರಷ್ಯಾ ಅಧ್ಯಕ್ಷರು ಯುದ್ಧ ನಿಲ್ಲಿಸಲು ನೀವೇ ಬನ್ನಿ ಅಂತ ಮೋದಿ ಅವರನ್ನ ಕೇಳ್ಕೊಂತಾ ಇದ್ದಾರೆ. ಭಾರತದ ಪ್ರಧಾನಿ Narendra modi ಶೀಘ್ರದಲ್ಲೇ ukraine ಹಾಗೆ ರಷ್ಯಾವನ್ನ ಮುಖಾಮುಖಿ ಕೂರಿಸಿಕೊಂಡು ಶಾಂತಿ ಸಂಧಾನ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದಾವೆ.